ಏ-
ಏನ ಕೇಳ್ದಲ್ಲ ಈಗ ಅದೇ ಕೊಟ್ಲ.
ಹೌದು ನೋಡಪ್ಪ ಐತಿ.
ನೀವು ಮುಂಜಾನೆ ಕೇಳ್ದೆ, ಅದಕ್ಕೆ ಕೊಟ್ಲ.
ತಾವಂತ ತಾಯೋ ಓ.
ಅಪ್ಪ ಮಗನೇ, ಒಪ್ಪದಿಂದ ಬಂದು ಬಂದವರುದಾರೆಂದು ತಪ್ಪದೆ ವಿಚಾರಿಸುವ ನೀನುದಾರ ಕಂದ, ಎನ್ನ ಮನಕ್ಕೆ ಆನಂದ.
ಆ. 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 ಮಾಸ್ತರ್ ಸಾಬು, ನಾನೊಂದು ಅಂದ್ಕೊಂಡಿದ್ದೆ, ನಾನು ಅಂದ್ಕೊಂಡಂಗೆ ಆಗ್ಲಿಲ್ಲ. ನಾನು ಏನೋ ಬಹಳ ಆಸೆ ಇಟ್ಟಿದ್ದೆ ಆಕಿನ ಮ್ಯಾಲ. ಮಗನೇ ಅಂದಳು ನನಗೆ ಆಕಿ. ಹೋಯ್ತು ಮಾತು.
ಅನ್ಕೊಂಡಂಗ ಇರೋದಲ್ಲಪ್ಪ ಅವ್ರ.
ಆ, ಅಲ್ಲ, ನಾನು ಬಹಳ ಆಸೆ, ನನಗೆ ಲಗ್ನ ಆತಾಳ ಅಂತ ಬಹಳ ಖುಷಿ ಆಗಿತ್ತು ನನಗೆ.
ಐದ್ ಮಂದಿ ಮಾಡ್ಕೊಂಡು ಆಕಿಂದ ಆಕಿ.
ನನಗೆ ಸಾವಿರ ಸಾವಿರ ಅಂತ ತಾಯಿ, ನಿನ್ನ ನಾಮಾಕಿತ್ತವನ್ನ ಹೇಳಬೇಕು.
ಅಪ್ಪ ಸಾರಥಿ, ನಾವುದಾರಂದರೆ ಇಂದ್ರಪ್ರಸ್ಥ ನಗರವಂ ಪರಿಪಾಲಿಸುವ ಪಾಂಡವರ ಐವರ ಪಟ್ಟದ ರಾಣಿ ಪಣವೇಣಿ ದ್ರುಪದ ನಂದಿನಿ ದ್ರೌಪದಿ ದೇವೆಂದು ತಿಳಿಯಪ್ಪ ಕಂದ, ಎನ್ನ ಮನಕ್ಕೆ ಆನಂದ.
ಆ. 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 ದ್ರೌಪದಿ ದೇವಿ ಆದ್ರೆ ಒಳ್ಳೇದಾಯ್ತು ತಾಯಿ. ಅಂದವಾದ ಮಂದಿರವನ್ನು ಬಿಟ್ಟು ಈ ಸುಂದರ ಸಭಕ್ಕೆ ಬಂದ ಕಾರಣವೇನು?
ಅಪ್ಪ ಸಾರಥಿ, ಸುಂದರಾದಿ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ ನನ್ನ ಪತ್ನಿಗಳು ಐವರು ಅವರ ಆಜ್ಞೆಗೆ ನಿರತಳಾಗಿ ಒಪ್ಪುವ ಕಾರಣ ಬರೋಣಾಯ್ತಪ್ಪ ಕಂಡಿಯ ಮಗನೇ, ಅತಿ ಬೇಗನೆ.
ಆ. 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 ಪಾಡಿದೇವ ಮಗನೆಂದು ನನಗೆ ಮುಪ್ಪಾನ ಮುದುಕಾದ್ರ.